ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಓಂ ಶಕ್ತಿ ಮಾಲೆ ಹಾಕೋರು ಯಾವ ನಿಯಮಗಳನ್ನು ಪಾಲಿಸಬೇಕು, ಯಾವ ಮಂತ್ರವನ್ನು ಹೇಳಬೇಕು, ಹಾಗೆ ಯಾವ ಬಣ್ಣದ ಬಟ್ಟೆನ ಧರಿಸಬೇಕು, ಪೂಜೆಗಳ ಬಗ್ಗೆ, ಅರ್ಚನೆ, ಮಾಲೆ ಹಾಕೋರಿಗೆ ಪೂರ್ತಿ ಫಲ ಸಿಗಬೇಕು ಅಂದರೆ ಯಾವ ರೀತಿ ಇರಬೇಕು, ತುಂಬಾ ಸರಳವಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಓಂ ಶಕ್ತಿ ಮಾಲೆನ ಎಷ್ಟು ದಿನ ಹಾಕ್ತಾರೆ? ಇತ್ತೀಚೆಗೆ ಮೂರು ದಿನ, ಐದು ದಿನವರೆಗೂ ಹಾಕ್ತಾರೆ. ಅಥವಾ ಇನ್ನೂ ಕೆಲವರು ಒಂದೇ ದಿನಕ್ಕೆ ಮಾಲೆಯನ್ನು ಕೂಡ ಹಾಕ್ತಾರೆ. ಇನ್ನು ಒಂಬತ್ತು ದಿನ, ಹನ್ನೊಂದು ದಿನವೂ ಕೂಡ ಹಾಕ್ತಾರೆ. ಇನ್ನು ಕೆಲವರು ನಲವತ್ತೆಂಟು ದಿವಸದವರೆಗೂ ಹಾಕ್ತಾರೆ. ಓಂ ಶಕ್ತಿ ಮಾಲೆಯನ್ನು ಪ್ರತಿ ವರ್ಷವೂ ಹಾಕಿ ಒಂಬತ್ತನೇ ವರ್ಷಕ್ಕೆ ಗುರುಶಕ್ತಿ ಮಾಲೆಯನ್ನು ಹಾಕ್ತಾರೆ. ಎಂಟು ವರ್ಷದವರೆಗೂ ಕೆಂಪು ಬಟ್ಟೆಯನ್ನು ಧರಿಸ್ಬೇಕು. ಇನ್ನು ಒಂಬತ್ತನೇ ವರ್ಷಕ್ಕೆ ಗುರುಶಕ್ತಿ ಮಾಲೆಯನ್ನು ಹಾಕೋರು ಹಳದಿ ಬಟ್ಟೆಯನ್ನು ಧರಿಸ್ತಾರೆ. ಇನ್ನು ನಾವು ಧರಿಸುವ ಬಟ್ಟೆ ಕಾಟನ್ ಬಟ್ಟೆನೇ ಆಗಿರಬೇಕು. ಇಲ್ಲ ಅದು ಕಷ್ಟ ಆಗುತ್ತೆ ಅನ್ನೋರು ಮಾಲೆ ಹಾಕೋ ದಿನ ಮತ್ತು ಕೊನೆ ದಿನ ಕಾಟನ್ ಬಟ್ಟೆನ ಧರಿಸಲೇಬೇಕು. ಮಾಲೆ ಹಾಕಿದ ದಿನದಿಂದಲೇ ಗಾಜಿನ ಬಳೆ ಅಂದರೆ ಕೆಂಪು ಬಳೆ ಹಾಕಬೇಕು. ಹಾಗೆ ಹಣೆಗೆ ಕುಂಕುಮವನ್ನು ಇಡಬೇಕು. ಇನ್ನು ಮಾಲೆ ಹಾಕಿದ ದಿನ ತಾಯಿಯ ಹತ್ತಿರ ಇರೋ ನಿಂಬೆ ಹಣ್ಣನ್ನು ಇಟ್ಟಿರ್ತಾರೆ, ಅದನ್ನು ತಗೊಂಡು ಕಡ್ಡಾಯವಾಗಿ ನಿಮ್ಮ ಜೊತೆನೇ ಇಟ್ಕೋಬೇಕು. ಸೀರೆ ಉಟ್ಟಿದ್ರೆ ಸೀರೆ ಸೆರಗಲ್ಲಿ ಗಂಟಾಕಿ ಇಟ್ಕೋಬೇಕು. ಆ ನಿಂಬೆಹಣ್ಣು ಏನಾದರೂ ಒಣಗಿದ್ರೂ ಸಹ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ಮಾಲೆ ಸಲ್ಲಿಸ್ಬಿಟ್ಟು ಮತ್ತೆ ಮನೆಗೆ ಬರೋವರೆಗೂ ಕೂಡ ನಿಮ್ಮ ಜೊತೆನೇ ಇರಬೇಕು. ಹಾಗೆ ಒಂದೊತ್ತು ಊಟವನ್ನು ಸೇವಿಸುತ್ತಾ ಪ್ರತಿದಿನ ಪೂಜೆ ಮಾಡಿದ್ರೆ ಒಳ್ಳೆಯದು. ಇನ್ನು ಅಡುಗೆನ ನೀವೇ ಪ್ರಿಪೇರ್ ಮಾಡಿಕೊಂಡ್ರೆ ಒಳ್ಳೆಯದು. ಇನ್ನು ರಾತ್ರಿ ಮಲಗುವಾಗ ಕೆಂಪು ಬಟ್ಟೆನ ಹಾಸ್ಕೋಬೇಕು, ಅದ್ರ ಮೇಲೆ ಮಲ್ಕೋಬೇಕು. ಬೆಡ್ ಮೇಲೆ ಆಗಿರಲಿ ಅಥವಾ ಚಾಪೆ ಮೇಲೆ ಆಗಿರಲಿ, ಆ ರೀತಿ ಎಲ್ಲ ಮಲ್ಕೋಬಾರ್ದು. ಮಾಲೆ ಧರಿಸಿದ ದಿನದಿಂದ ಅಂದರೆ ಒಂದು ದಿನಕ್ಕೆ ಎರಡು ಸಲ ಸ್ನಾನವನ್ನು ಮಾಡ್ಕೊಂಬಿಟ್ಟು ಎರಡು ಸಲ ಪೂಜೆಯನ್ನು ಮಾಡ್ಕೋಬೇಕು. ಬೆಳಗ್ಗೆ ಒಂದ್ಸಲಿ ಮತ್ತು ಸಂಜೆ ಒಂದ್ಸಲಿ. ತಾಯಿಗೆ ಬೇವಿನ ಸೊಪ್ಪು ಕಡ್ಡಾಯವಾಗಿ ಉಪಯೋಗಿಸಿದ್ರೆ ಒಳ್ಳೆಯದು. ಇನ್ನು ತಾಯಿಯ ಮೂಲ ಮಂತ್ರವನ್ನು ಹೇಳ್ಕೊಂಡು ಪ್ರಾರ್ಥನೆ ಮಾಡ್ಕೋಬೇಕು. ಇನ್ನು ತಾಯಿಯ ಸ್ತೋತ್ರವನ್ನು ಹೇಳ್ಕೊಳ್ಳಿ. ಇಲ್ಲ ಇದ್ಯಾವುದು ನಮಗೆ ಬರೋದಿಲ್ಲ ಅನ್ನೋರು ಓಂ ಶಕ್ತಿ ಪರಾಶಕ್ತಿ ಅಂತ ನೂರ ಎಂಟು ಸಲ ಕುಂಕುಮದಿಂದ ಅರ್ಚನೆ ಮಾಡ್ಕೊಳ್ಳಿ ಅಥವಾ ಹೂವಿನಿಂದ ಅರ್ಚನೆ ಮಾಡ್ಕೊಳ್ಳಿ. ಆಮೇಲೆ ಕರ್ಪೂರದ ಆರತಿ ಮಾಡಿಕೊಂಡು ಕುಂಕುಮದಿಂದ ಅರ್ಚನೆ ಮಾಡಿರೋದನ್ನು ಮನೆಯವರೆಲ್ಲರೂ ಕೂಡ ಹಣೆಗೆ ಇಟ್ಕೋಬೇಕು. ಹಾಗೆ ನಿಮ್ಮ ತಲೆಯಲ್ಲಿ ಒಂದೆರಡು ಬೇವಿನ ದಳವನ್ನು ಇಟ್ಕೊಂಡ್ರೆ ಒಳ್ಳೆಯದು.
ಈ ಮಾಲೆ ಹಾಕಿದಾಗ ಕೆಟ್ಟ ಮಾತು, ಕೆಟ್ಟ ಅಭ್ಯಾಸಗಳು ಮತ್ತು ಬೇಡದಿರೋ ವಿಚಾರಗಳ ಬಗ್ಗೆ ಮಾತಾಡಲೇಬಾರ್ದು. ಹಾಗೆ ಕಾಲಿಗೆ ಚಪ್ಪಲಿ ಹಾಕಬಾರ್ದು, ಹಾಗೆ ನಾನ್ ವೆಜ್ಜನ್ನು ಮುಟ್ಟಲೇಬಾರ್ದು, ಹಾಗೆ ತಿನ್ನಲೇಬಾರ್ದು. ಆದಷ್ಟು ಮನೆಯಲ್ಲೂ ಕೂಡ ಮಡಿಯಿಂದ ಇರಬೇಕು. ಪ್ರತಿದಿನ ಒಂದ್ಸಲಿ ಆದ್ರೂ ದೃಷ್ಟಿಯನ್ನು ತೆಗೆಸ್ಕೋಬೇಕು. ಯಾವಾಗಲೂ ಅಷ್ಟೇ, ನಾವು ಬೇರೆಯವ್ರನ್ನ ಕರಿಬೇಕಾದ್ರೂ ಮತ್ತು ಮಾತಾಡಬೇಕಾದ್ರೂ ಶಕ್ತಿ ಅಂತ ಸೇರಿಸ್ಕೋಬೇಕು. ಅವರ ಹೆಸರನ್ನು ಕರಿಬಾರ್ದು. ಇಲ್ಲ ಮೊದಲು ಶಕ್ತಿ ಅಂತ ಹೇಳಿ ಆನಂತರ ಅದ್ರ ಜೊತೆಗೇ ಅವರ ಹೆಸರನ್ನು ಸೇರಿಸಿ ಕರಿಬೇಕು. ಹೇಗೆ ನಾವು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದಾಗ ಸ್ವಾಮಿ ಅಂತೀವೋ ಅದೇ ಥರನೇ ಓಂ ಶಕ್ತಿ ಮಾಲೆ ಹಾಕಿದಾಗ ಶಕ್ತಿ ಅಂತ ಕರಿಬೇಕು. ಯಾರನ್ನೇ ಮಾತಾಡಿಸುವಾಗ ಕರೀವಾಗಲೂ ಕೂಡ ಶಕ್ತಿ ಅಂತ ಹೇಳಿಬಿಟ್ಟು ಕರಿಬೇಕು. ಇನ್ನು ಈ ಒಂದು ತಪ್ಪನ್ನು ಮಾಡ್ತಾರೆ ಕೆಲವರು, ಮಾಲೆಯನ್ನು ಧರಿಸ್ಬಿಟ್ಟು ಅಂದರೆ ಮೂರು ದಿನ ಅಥವಾ ಐದು ದಿನ ಆದಮೇಲೆ ದೇವಸ್ಥಾನಕ್ಕೆ ಹೋಗ್ತೀವಿ. ಆದರೆ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಇನ್ನೂ ಬೇರೆ ಬೇರೆ ಕಡೆಯೆಲ್ಲ ಹೋಗಿ ಬರ್ತಾರೆ. ಅಷ್ಟರಲ್ಲಿ ಮನೆಗೆ ಬರೋ ಅಷ್ಟರಲ್ಲಿ ಓಂ ಶಕ್ತಿ ತಾಯಿಯ ಆಶೀರ್ವಾದ ಮತ್ತು ಅನುಗ್ರಹ ಏನಿರುತ್ತೆ ಅದು ಚದರಿ ಹೋಗಿಬಿಡುತ್ತೆ. ಹಾಗಾದರೆ ಬೇರೆ ದೇವಸ್ಥಾನಕ್ಕೆ ಹೋಗಬಾರ್ದಾ ಅಂತ ಕೇಳಿದ್ರೆ, ಮನೆಯಿಂದ ದೇವಸ್ಥಾನಕ್ಕೆ ಬರುವಾಗ ಬೇರೆ ಬೇರೆ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಕೊನೆಯಲ್ಲಿ ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗಿಬಿಟ್ಟು ಮಾಲೆ ಸಲ್ಲಿಸ್ಬಿಟ್ಟು ಸೀದಾ ಮನೆಗೆ ಬರಬೇಕು. ಇನ್ನು ಈ ರೀತಿ ಮಾಡೋದ್ರಿಂದ ನೀವು ಮಾಲೆ ಹಾಕಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಮಾಲೆ ಸಲ್ಲಿಸ್ಬಿಟ್ಟು ಆ ತಾಯಿಯ ಆಶೀರ್ವಾದ ಅನುಗ್ರಹದೊಂದಿಗೆ ಮನೆಗೆ ಬರ್ಬೋದು. ಆಗ ಓಂ ಶಕ್ತಿ ತಾಯಿಯ ಶಕ್ತಿ ಸೀದಾ ನಿಮ್ಮ ಮನೆವರೆಗೂ ಬರುತ್ತೆ. ಆಮೇಲೆ ನೀವು ಒಂದು ಮೂರು ಜನ ಅಥವಾ ಐದು ಜನ ಶಕ್ತಿಗಳಿಗೆ ನಿಮ್ಮ ಶಕ್ತಿಗೆ ಅನುಸಾರ ತಾಂಬೂಲ ಕೊಡಿ. ಅಂದರೆ ಎಲೆ, ಅಡಿಕೆ, ಬಾಳೆಹಣ್ಣು, ಅರಿಶಿನ, ಕುಂಕುಮ, ಹೂವು ಮತ್ತು ಒಂದು ಬ್ಲೌಸ್ ಪೀಸು, ಅಥವಾ ನಿಮಗೆ ಶಕ್ತಿ ಇದ್ದರೆ ಕಾಟನ್ ಸ್ಯಾರಿ. ಈಗ ನೀವು ಬ್ಲೌಸ್ ಪೀಸ್ ಕೊಡ್ತೀರಿ ಅಂತ ಅಂದ್ರೂ ಕೂಡ ಅದು ಕಾಟನ್ ಬ್ಲೌಸ್ ಪೀಸೇ ಆಗಿರಬೇಕು. ಅಥವಾ ನಿಮಗೆ ಶಕ್ತಿ ಇದೆ ಅನ್ನೋ ಥರ ಇದ್ದರೆ ಕಾಟನ್ ಸ್ಯಾರಿ ಆದರೂ ಕೊಡ್ಬೋದು. ಈ ರೀತಿ ಕೊಟ್ಬಿಟ್ಟು ಅವರ ಆಶೀರ್ವಾದ ತೊಗೊಂಡ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಶಕ್ತಿಗಳಿಗೆ ಕೆಂಪು ಬಣ್ಣದ್ದು ಕೊಡಿ, ಗುರು ಶಕ್ತಿಗಳಿಗೆ ಹಳದಿ ಬಣ್ಣದ್ದನ್ನು ಕೊಡಬೇಕು. ಇನ್ನು ಈ ತಾಯಿಯ ಮೂಲ ಮಂತ್ರವನ್ನು ತಿಳ್ಕೊಳ್ಳೋಣ. ಓಂ ಶಕ್ತಿಯೇ ಪರಾಶಕ್ತಿಯೇ, ಓಂ ಶಕ್ತಿಯೇ ಆದಿಪರಾಶಕ್ತಿಯೇ, ಓಂ ಶಕ್ತಿಯೇ ಮರುವೂರ್ ಅರಸಿಯೇ, ಓಂ ಶಕ್ತಿಯೇ ಓಂ ವಿನಾಯಕ, ಓಂ ಶಕ್ತಿಯೇ ಓಂ ಕಾಮಾಕ್ಷಿಯೇ, ಓಂ ಶಕ್ತಿಯೇ ಓಂ ಬಂಗಾರು ಕಾಮಾಕ್ಷಿಯೇ. ಈ ಒಂದು ಮಂತ್ರವನ್ನು ಅಂದರೆ ಮೂಲ ಮಂತ್ರವನ್ನು ನಾವು ಮಾಲೆ ಧರಿಸಿದಾಗ ಈ ಮಂತ್ರವನ್ನು ಹೇಳ್ಕೊಂಡು ಪೂಜೆನ ಮಾಡ್ಕೋಬೇಕು. ಇಷ್ಟು ಕೂಡ ಓಂ ಶಕ್ತಿ ಮಾಲೆ ಹಾಕಿದಾಗ ನಿಯಮಗಳನ್ನು ಪಾಲಿಸಬೇಕಾದದ್ದು. ಈ ಒಂದು ಉಪಯುಕ್ತ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವೀಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಓಂ ಶಕ್ತಿ ಪರಾಶಕ್ತಿ.